ಎಸ್ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ J D S B J P ಮೈತ್ರಿ ಅಭ್ಯರ್ಥಿ ಯದುವೀರ್ ಗೆದ್ದಿರುವಂತ ಲಾಡರ್ ಅವಾಗಲೇ ರೆಡಿ ಮಾಡಿ ಇಟ್ಬಿಟ್ಟಿದೀವಿ ಸರ್, ಹಂಚೋದು ಒಂದೇ, ಅದು ಅನೌನ್ಸ್ ಆಗ್ಲಿ ಅಂತ ಹೇಳಿದ್ರು. ಇವ್ರು ಹೇಳಿದ್ದು, ಅವರೇ ಮಾತಾಡ್ತೀನಿ. ಮಂಜು ಅವರೇ, ಅಂತೂ ಇಂತೂ ಹಂಚ್ಬಿಟ್ರೆ ನೀವು ಲಾಡು.
ಸರ್, ಖಂಡಿತ ಇವತ್ತು ಈ ರಾಷ್ಟ್ರ ಏನು ಕಾಯ್ತಾ ಇತ್ತು ನರೇಂದ್ರ ಮೋದಿ ಅವ್ರನ್ನ.
ಹಾ ಹ್ಮ್ ಹ್ಮ್ ಹ್ಮ್
ಈ ರಾಜ್ಯದಲ್ಲಿ J D S B J ಪಿಯ ಮೈತ್ರಿ ಎನ್ ಡಿ ಎ ಏನು ಕೆಲಸವನ್ನ ಮಾಡ್ತಾ ಇತ್ತು, ನಾವೆಲ್ಲರೂ ಸಹ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು ಸಹೋದರ ರೀತಿಯಲ್ಲಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ನೋಡಿದಾಗೆ ಇವತ್ತು ಕುಮಾರಣ್ಣನವರು ಅತಿ ಹೆಚ್ಚು ಮತಗಳ ಅಂತರದಿಂದ ಮಂಡ್ಯದಲ್ಲಿ ಜಯಗಳಿಸಿದ್ದಾರೆ.
ಮಂಡ್ಯದಲ್ಲಿ. ಹ್ಮ್ ಬೆಂಗಳೂರು ಗ್ರಾಮಾಂತರನು
ಅದೇ ರೀತಿ ಇವತ್ತು ಬೆಂಗಳೂರು ಗ್ರಾಮಾಂತರ ನಮ್ಮ ಡಾಕ್ಟರ್ ಮಂಜುನಾಥ್ರವರು ಏನು ನಿರೀಕ್ಷೆ ಇತ್ತು, ಎಲ್ಲ ಹೇಳೋರು ಏನು ಮಂಜುನಾಥ್ ಅವರು ಗ್ರಾಮಾಂತರದಲ್ಲಿ ಗೆಲ್ತಾರೆ, ಆದರೆ ಸ್ವಲ್ಪ ಮಾರ್ಜಿನಲ್ಲಿ ಗೆಲ್ಬೋದು, ಇಪ್ಪತ್ತು ಸಾವಿರ ಗೆಲ್ಬೋದು, ಇಲ್ಲ ಮೂವತ್ತು ಸಾವಿರ, ಇಲ್ಲ ಐವತ್ತು ಸಾವಿರ ಅಂತ ಹೇಳ್ತಿದ್ರು.
ಅವ್ರ ಹಾಸ್ಪಿಟ್ಲ್ಗೆ ಹೋಗ್ತಾರೆ.
ಅದನ್ನ ಮೀರಿ ಅವರು ಹೆಚ್ಚು ಹೆಚ್ಚು ನಿರೀಕ್ಷೆಗೂ ಮೀರಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದಾರೆ.
ಹ್ಮ್ ಹ್ಮ್
ಅದರ ವಿಶೇಷವಾಗಿ ಅದರ ಯದುವೀರ್ ಒಡೆಯರವರು ಇವತ್ತು ನಮ್ಮ ಮೈಸೂರು ಕೊಡಗು ಚಾಮರಾಜ ಕ್ಷೇತ್ರದ ಅಭ್ಯರ್ಥಿ, ಅವರು ಸಹ ಅವರು ಏನೇನೋ ಕಾಂಗ್ರೆಸ್ನವರು ಮಾಡಿದ್ರು ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಕ್ ಹೋಗಲ್ಲ.
ಹೌದು.
ಆದ್ರೆ ಜನ ಒಂದೇ ತೀರ್ಮಾನ, ನಾಲ್ವಡಿ ಕೃಷ್ಣರಾಜ ಒಡೆಯರ ಜಯಂತಿ ಇವತ್ತು ಇವತ್ತು ಜಯಂತಿ ದಿವಸ ಅವ್ರಿಗೆ ವಿಶೇಷವಾದ ಕೊಡುಗೆಯನ್ನ ಅವ್ರು ನಮ್ಮ ಈ ಮೈಸೂರು ಕೊಡಗು ಕ್ಷೇತ್ರ ಜನತಾ ಕೊಟ್ಟಿದ್ದಾರೆ.
ಎಸ್. ಹ್ಮ್ ಹ್ಮ್
ನಾವೆಲ್ಲ ಈ ಮೂರು ಜನರು ವಿಜಯೋತ್ಸವನ ಎಚ್ ಡಿ ಕುಮಾರಸ್ವಾಮಿ ಅವರು, ಡಾಕ್ಟರ್ ಮಂಜುನಾಥ್ರವರು, ಯದುವೀರ್ ಒಡೆಯವರು ಮತ್ತೆ ಮುಂದಿನ ದಿನಗಳಲ್ಲಿ ಪುನಃ ಮೂರನೇ ಬಾರಿ ನರೇಂದ್ರ ಮೋದಿಯವರು ಈ ದೇಶವನ್ನು ಮುನ್ನಡೆಸಿ ಇನ್ನೂ ಒಂದು ಸುಭಿಕ್ಷೆಯ ಕಾಲವನ್ನು ತರ್ತಾರೆ ಅನ್ನೋ ಒಂದು ಮಹಾದಾಶೆಯಿಂದ ನಾವೆಲ್ಲರೂ ಸಹ ಸೇರಿ ವಿಜಯೋತ್ಸವನ ಆಚರಿಸಿದ್ದೇವೆ.
ಹ್ಮ್
ನಾವೆಲ್ಲರೂ ಸಹೋದರ ರೀತಿ ಇವತ್ತು ನಾವು ನಿನ್ನೆನೇ ಹೇಳಿದ್ದೆ ನಾನು, ನಾವು ಸ್ವೀಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಕಾನ್ಫಿಡೆನ್ಸ್ ಇದೆ, ನಾವು ಗೆದ್ದೇ ಗೆಲ್ತೀವಿ, ನಾವು ಸಿಹಿ ವಿತರಣೆ ಮಾಡೋಕ್ಕೋಸ್ಕರ ಕಾಯ್ತಾ ಇದ್ದೀವಿ ಅಂತ ಅಂತ ಒಂದು ಸುದಿನ ಇವತ್ತು ಬಂದು ನಾವೆಲ್ಲರೂ ಸಹ ಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ನಾವೆಲ್ಲ ಸಹ ಸೇರಿ ಪಟಾಕಿ ಸಿಡಿ ಸಂಭ್ರಮವನ್ನು ಆಚರಣೆ ಮುಖ ಮಾಡುವ ಮುಖಾಂತರ ಸಿಹಿಯನ್ನು ವಿತರಣೆ ಮಾಡಿದ್ದೀವಿ sir.
S. Okay, M L A election ಹೋದ ಮಾನ ಎಂ ಪಿ ಎಲೆಕ್ಷನ್ ಬಂದಿದೆ.
ಇಲ್ಲಿ ಎಮ್ ಎಲ್ ಎ ಏನಾಗಿತ್ತು ಅಂದರೆ, ನಮ್ಮಲ್ಲಿ ಹೊಂದಾಣಿಕೆ ಆಗ್ಬಿಟ್ಟಿದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇರ್ತಿರ್ಲಿಲ್ಲ ಈ ರಾಜ್ಯದಲ್ಲಿ.
ಹಾಂ ಹಾಂ ಓಕೆ.
ನಾವು ಅವತ್ತು ಎನ್ ಡಿ ಎ ಜೊತೆ ನಾವೆಲ್ಲ ಸಹ ಸೇರಿ ಹೊಂದಾಣಿಕೆ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ಇವತ್ತು ಎನ್ ನಾವು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಕೂಟದ ಸರ್ಕಾರ ಈ ರಾಜ್ಯದಲ್ಲಿ ಇರ್ತಾ ಇತ್ತು.
ಎಸ್. ಹ್ಞೂ ಹಾಂ
ಮುಂದಿನ ಚುನಾವಣೆ ಇದನ್ನು ನೋಡಿ ಎಮ್ ಎಲ್ ಸಿನೂ ಸಹ ಖಂಡಿತವಾಗ್ಲೂ ಎಲ್ಲ ಸಹ ಪದವೀಧರ ಕ್ಷೇತ್ರ ಇರ್ಬೋದು, ಶಿಕ್ಷಕರ ಕ್ಷೇತ್ರ ಇರ್ಬೋದು, ಖಂಡಿತವಾಗ್ಲೂ ಮೈತ್ರಿ ಅಭ್ಯರ್ಥಿಗಳು ಗೆಲ್ತಾರೆ.
ಓಕೆ. ಹ್ಞೂ ಹ್ಞೂ
ಅದು ಸಹ ನಾವು ಸಂಭ್ರಮಾಚರಣೆಯನ್ನ ಮಾಡ್ತೇವೆ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ.
ಹ್ಞೂ ಎಸ್, ಯದುವೀರ್ ಯಾವಾಗ ಹೇಳ್ತಾ ಇದ್ರು ಗೆಲುವು ನಂದೇ ಆಗಿರ್ಬೋದು, ಆದ್ರೆ ಜನನೇ ಗೆಲ್ಸಿರೋದು, ಕಾರ್ಯಕರ್ತಂತೂ ಸಿಕ್ಕಾಪಟ್ಟೆ ಕೆಲಸ ಮಾಡ್ಯಾರ, ನಿದ್ದೆಗೆಟ್ಟು ಕೆಲಸ ಮಾಡಿದಾರೆ ಅಂತ. ಅದ್ರಲ್ಲಿ ನೀವುಗಳೆಲ್ಲರೂ ಕೂಡ ಹೌದು, ನಿಮ್ಗೆ ನೋಡಿದ್ರು ಕೂಡ ಗೊತ್ತಾಗುತ್ತೆ.
ಖಂಡಿತ ಹೌದು.
ಇವತ್ತು ಕಣ್ತುಂಬ ನಿಜ ಮಾಡ್ತೀರಾ?
ಹಾ, ಸಂತೋಷವಾಗಿ ಸಂತೋಷವಾಗಿ.
ಇಲ್ಲ, ಈಗ ಸಂತೋಷವಾಗಿ, ಯಾಕಂದ್ರೆ ಕಮಿಟ್ಮೆಂಟ್ ಕಮಿಟ್ಮೆಂಟ್ ನಮ್ಮಲ್ಲಿ ಈಗ ನಮ್ಮೆಲ್ಲ B J P J D S ಕಾರ್ಯಕರ್ತರುಗಳಲ್ಲಿ commitment, ಅವ್ರು ಗೆಲ್ಸ್ಬೇಕು, ಅವ್ರು ಕೆಲಸ ಮಾಡ್ತಾರೆ, ಈ ಅವ್ರು ಕೊಟ್ರೆ ಈ ಸಮಾಜ ಉಳಿಯುತ್ತೆ, ಈ ರಾಜ್ಯ ಉಳಿಯುತ್ತದೆ, ಈ ಜಿಲ್ಲೆ ಉಳಿತದೆ ಅನ್ನೋ ಮನದಾಸೆಯಿಂದ ನಾವು ಕೆಲಸವನ್ನ ಮಾಡಿದ್ದೇವೆ ಅಷ್ಟೇ.
ಇವತ್ತಿದ್ದ ಮಾಡಲ್ಲ ಹಂಗಾರೆ. ಹಾ ಎಸ್ S ಹ್ಮ್ ಹಾ ಹ್ಮ್ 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 ಎಸ್ ಎಸ್ ಓಕೆ, ಸೊ ಹಾಗೆ ಇನ್ನೊಂದು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಐದು ವರ್ಷ ಅವ್ರು ಇರ್ತಾರೆ, ಖುಷಿ ಪಟ್ರಿ, ಅವ್ರನ್ನ ಗೆಲ್ಸಿದ್ರಿ. ಜನಗಳ ಪ್ರಾಬ್ಲಮ್ ಅಂತ ಬಂದಾಗ ಅವ್ರು ಸಿಗ್ಲಿಲ್ಲ ಆದ್ರೂ ಕೂಡ ನೀವು ಸಿಗ್ತೀರಿ ಕೈಗಳಿಗೆ.
ಕಣ್
ನಾ ನಿಮ್ಗಳಿಗೆ ಬೈಯೋದು, ನಿಮ್ಮನ್ನೇ ಕೇಳೋದು.
ಖಂಡಿತ. ಯಾಕೊತ್ತಾ, ನಾವು ರೂಟ್ ಲೆವೆಲ್ಲು, ನಗರ ಪಾಲಿಕಾ ಸದಸ್ಯರು ಅಂದ್ರೆ ರೂಟ್ ಲೆವೆಲ್, ನಮ್ಮ ಟಚಲ್ಲಿ ಇರ್ತೀವಿ.
ರೆಡಿನಾ? ಹಾಂ ಹಾಂ ಮಾಡಿದೆ. ಹಾಂ
ಅವರು ಎಲ್ಲ ಮಟ್ಟದಲ್ಲೂ ನಗರ ಪಾಲಿಕೆ ವ್ಯವಸ್ಥೆಗೆ ಬಂದು ಅವ್ರು ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ ರೈಟ್,
ಅವರು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೆಲಸವನ್ನ ಮಾಡಬೇಕಾಗತ್ತೆ. ನಾವು ನಮ್ಮ ಮುಖಾಂತರ ಸಂದೇಶವನ್ನು ಕೊಡ್ತೇವೆ, ಮಾಡ್ತಾರೆ ಅನ್ನೋ ಆಶಾಭಾವನೆ ಇದೆ.
ಎಷ್ಟು ಕೆಲಸ ಮಾಡಿ.
ಅವರು ಸಹ ಯುವಕರಿದ್ದಾರೆ, ಖಂಡಿತವಾಗ್ಲೂ ಜನಸೇವೆ ಮಾಡ್ಬೇಕನ್ನೋ ಮಹಾನ್ ಆಸೆಯನ್ನ ಇಟ್ಕೊಂಡಿದ್ದಾರೆ, ಸ್ಪಂದನೆಯನ್ನ ಮಾಡ್ತಾರೆ.
ಹ್ಞೂ
ಒಂದು ಮಾತನ್ನು ಸಹ ಅವ್ರು ಹೇಳಿದ್ದಾರೆ ಯದುವೀರ್ ಒಡೆಯರವರು, ನಾನೊಂದು ಆಫೀಸ್ ಮಾಡ್ತೇನೆ, ನಾನು ಅರಮನೆಯಲ್ಲಿ ಕೂತ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿ ಒಂದು ಅದು ಕಚೇರಿಯನ್ನು ತೆಗೆದು ಹೊರಬಂದು ಕೆಲಸವನ್ನ ಮಾಡ್ತಾರೆ. ನಮ್ಮದೊಂದು ಆಸೆ ಇದೆ, ಈ ರಾಷ್ಟ್ರದ ಪ್ರಧಾನಮಂತ್ರಿಯವರು ಈ ನರೇಂದ್ರ ಮೋದಿಯವರು ಜೊತೆ ನಮ್ಮ ಕುಮಾರಣ್ಣನವರು ಕೇಂದ್ರದ ಮಂತ್ರಿಯಾಗಿ ಈ ರಾಜ್ಯವನ್ನ ಉಳಿಸುವಂತ, ಬೆಳೆಸುವಂತ, ಈ ರಾಷ್ಟ್ರವನ್ನ ಕಟ್ಟುವಂತ ಕೆಲಸವನ್ನ ಮಾಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಓಕೆ, ಕುಮಾರಣ್ಣವರು ಕೇಂದ್ರದ ಮಂತ್ರಿ ಆಗ್ತಾರೆ ಅಂತ ಇನ್ನೂ ಭರವಸೆ ಇಟ್ಕೊಂಡಿದ್ರು.
ಖಂಡಿತ
ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ
ಹಾಗಾದ್ರೆ
ಖಂಡಿತ ಇಲ್ಲ, ನೂರಕ್ಕೆ ನೂರು
ನೂರು ನೂರಕ್ಕೆ ನೂರು ಕೊಟ್ಟೆ ಕೊಟ್ಟೆ.
ಓಕೆ, ಸೊ ಎಲ್ಲರೂ ಕೂಡ ಒಳ್ಳೇದಾಗ್ಲಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸ್ನೇಹಿತರೆ, ಈ ದಿನ ಇವತ್ತೇನು ಮೈಸೂರು ಮಹಾರಾಜರು ಕೊಟ್ಟಿರೋ ಕೊಡುಗೆನ ಹೇಳೋದು ಅಂದ್ರೆ ಹೇಳಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಆ ಐತಿಹಾಸಿಕ ದಿನ ಇವತ್ತು ನಾಲ್ವಡಿ ಕೃಷ್ಣರಾಜರವರು ಕೊಟ್ಟಿರೋ ಕೊಡುಗೆ ಮಹತ್ತರವಾದದ್ದು.
ಹ್ಮ್
ಪ್ರತಿಯೊಬ್ಬ ಮೈಸೂರು karnataka ಜನತಾ ಪ್ರತಿಯೊಬ್ಬರ ಋಣ ಅವ್ರದ್ದಿದೆ ನಮ್ಮ ಮೇಲೆ. ಇವತ್ತು ಅಂಥ ಒಂದು ಐತಿಹಾಸಿಕ ದಿನದಿಂದ ಅವ್ರಿಗೊಂದು ಜಯ ಕೊಟ್ಟಿದ್ದೇವೆ. ಇದು ನಿರಂತರವಾಗಿರುತ್ತೆ.
ಹ್ಮ್
ನಮ್ಮ ಎನ್ ಡಿ ಎ ಏನಿದೆ ಮಾಡಿದ್ದಾರೆ, ಇದು ನಿಜವಾಗ್ಲೂ ಒಂದು ಅಂತಿಮ ಘಟ್ಟ ಮುಟ್ಟಿ ಪ್ರತಿಯೊಬ್ಬರು ಮುಂದೆ ನಮ್ಮ ರಾಜ್ಯದ ಸುಭಿಕ್ಷತೆ ನೋಡಿ, ಮಳೆನೂ ಚೆನ್ನಾಗಾಗ್ತಾ ಇದೆ ಈಗ.
ಹ್ಮ್ ಹ್ಮ್
ಆದ್ರಿಂದ ಇದು ಒಂದು ಒಂದು ಶುಭ ಸುದ್ದಿ.
ಓಕೆ.
ಕಟ್ಟೆಗೂ ನೀರು ಬರ್ತಾ ಇದೆ.
ಹ್ಮ್ ಆ ನೀರು ನಮ್ಮ karnataka ಉಪಯೋಗ ಆಗ್ಲಿ ಸರ್.
ಇವತ್ತು ನಾಲ್ವಡಿ ರಾಜ್ಯ ಕಟ್ಟಿರೋದು ಖಂಡಿತ ಸರ್, ಖಂಡಿತ ಆಗ್ಲೇಬೇಕು. ಅದಕ್ಕೆ ಕುಮಾರಣ್ಣನ ಕಳ್ಸಿರೋದು ನಾವೀಗ.
ಹಾಂ,
ಸೊ ಮುಂದೆ ಅವ್ರು ಮುಖ್ಯಮಂತ್ರಿ ಒಳ್ಳೆ ಪೋಸ್ಟ್ಗೆ ಹೋಗ್ತಾರೆ, ನಮ್ಮ karnataka ನ ಚೆನ್ನಾಗಿ ನೋಡ್ಕೋತಾರೆ.
ಓಕೆ ಓಕೆ. ಹೆಂಗೆ ಕೆಲಸ ಮಾಡಿದ್ರಿ ನೀವು?
ಆ
ಹೆಂಗೆ ಕೆಲ್ಸ್ಕೊಂಡ್ರಿ?
ಇವ್ರನ್ನ ಸರ್ ನಾವೆಲ್ಲದಕ್ಕಿಂತ ಹೆಚ್ಚಾಗಿ ಸರ್
ಹಾಂ, ಏ ದುಡ್ಡು ಹಂಚಿಲ್ಲ ಅಂತಾರಪ್ಪ ಅವರು. ಹಾಂ
ಖಂಡಿತ
ಸರ್ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಅವಾಗ ಹಗಲು ನೈಟು ಇವ್ರು ರಾಜರಿಗೆ ನಾವೇನು ದುಡ್ದಿದ್ದೀವಿ, ಪ್ರತಿ ಮನೆಗೆ ನೀವು ಹೋಗಿ ಸೊ ಸೊ ಕೆಲವು ಬಡವ್ರು ಇರ್ಬೋದು
ಸರ್.
ಹ್ಮ್
ಸರ್, ರಾಜರು ಕೊಡುಗೆ ಅವ್ರ ಋಣ ನಮ್ಮ ಮೇಲಿದೆ. ಇವತ್ತೇನಾದ್ರು ನಾವು ನೀರು ಕುಡಿತಾ ಇದೀವಿ ಅಂದರೆ ನಮ್ದೊಂದು ಓಟ್ ಹಾಕ್ಬೇಕು ಅಂತ ಹೇಳಿದ್ದಾರೆ ಸರ್ ಓಪನ್ ಆಗಿ. ನಾವು ಕೆಲಸ ಮಾಡಿದ್ದೀವಿ, ಸಾರ್ವಜನಿಕವಾಗೂ ಆ ಮಾ ಆ ಮಾತು ಬಂದಿದೆ, ನೀವು ಕೇಳಬೇಡಿ ರಾಜರಿಗೆ ನಾವು ಓಟ್ ಹಾಕ್ತೀವಿ ಅಂತ.
ಹ್ಮ್ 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 ಓಕೆ,
ಸೊ ಅದನ್ನ ನಾವು ಈ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ.
ಎಸ್ ಸರ್, ನಾನು ಈ ಮುಖಾಂತರ ನಿಮಗೆಲ್ಲ ಹೇಳೋದು, ಮೊದಲು ಹೇಳ್ತಾ ಇದ್ರು ಓಟು ಭಿಕ್ಷೆ ಕೊಟ್ಟಿದ್ದೀವಿ ಅಂತ. ಭಿಕ್ಷೆ ಅಲ್ಲ, ಈಗ ಸಾಲ ಕೊಟ್ಟಿದ್ದೀವಿ ಸರ್, ಐದು ವರ್ಷ ಸಾಲ ಕೊಟ್ಟಿದ್ದೀವಿ. ಆ ಸಾಲನ ಎದುರು ತೀರಿಸ್ಬೇಕು ಅಂದ್ರೆ ಕೆಲಸ ಮಾಡೋದ್ರ ಮುಖಾಂತರ ನಾವು ತೀರಿಸ್ಬೇಕು.
ಕಣ್ ಎಸ್ ಸರ್, ರಾಜರು ಒಂದೇ ಒಂದು ಮಾತು ಅಂದ್ರು ಅವತ್ತು. ಕೆಲವ್ರು ಕೇಳಿದ್ರು ಅವ್ರು ಅರಮನೇಲಿ ಇರೋರು ಬೀದಿಗೆ ಬಂದು ಕೆಲಸ ಮಾಡ್ತಾರ ಅಂತ.
ಹಾ,
ಹೌದು, ಆ ಕಾಲದಲ್ಲಿ ಅರಮನೇಲಿ ಇದ್ದು ಕೆಲಸ ಮಾಡಿದ್ರು.
ಅದಿತ್ತು. ಹ್ಮ್
ಇವತ್ತು ನಾನು ಸಾರ್ವಜನಿಕ ಕೆಲಸ ಮಾಡೋಕ್ಕೋಸ್ಕರನೇ ಈಚೆಗೆ ಬಂದಿದ್ದೀನಿ. ನಾನು ಇನ್ಮೇಲೆ ಈಚೆನೆ ನಿಮ್ಮ ಜೊತೆನೇ ಇರ್ತೀನಿ, ಆಫೀಸ್ ಮಾಡ್ತೀನಿ, ನೀವು ದಿನ ನಾನು ನೋಡ್ಬೋದು ಅಂತ ಫಸ್ಟ್ ಸ್ಟೇಟ್ಮೆಂಟ್ ಅವ್ರದ್ದು ಅದೇ ಸರ್.
ಎಸ್ ಎಸ್ ಹಾಗೆ ಸಿದ್ದರಾಮಯ್ಯವರ ತವರು ಜಿಲ್ಲೆನಲ್ಲಿ ಏನು ಮೆಸೇಜ್ ಕೊಟ್ರಿ ಇವತ್ತು? ಏನು ಏನು ಅನ್ಕೊಂಡ್ರಿ ಈಗ ಅವರು?
ಮೈಸ್ ನೋಡಿ, ಇವತ್ತು ನೀವೇ ಹೇಳಿದ್ರಿ, ಹಣ ಒಂದ್ ಕಡೆ ನಮ್ಮ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ನಡೆದಂಥದ್ದು ಆಯ್ತಾ?
ಎಸ್,
ಏನಾಯ್ತು? ಹಣ ನಡೀಲಿಲ್ಲ. ಜನ, ಹೌದು, ಜನ ಜನ ಅಭಿಪ್ರಾಯದ ಮುಂದೆ ಯಾರೂ ಅಲ್ಲ.
ಒಂದ್ ಒಂದು ಲಕ್ಷ ಅಂತಾನೂ ಕೂಡ ಅನಿಸಾಯ್ತು.
ಎಸ್,
ನಮಗೆ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಭಯ, ಆತಂಕ, ಏನಪ್ಪ ಏನಾದ್ರು ದುಡ್ಡು ಗಿಡ್ ಕೊಟ್ಬಿಟ್ಟಿದ್ದಾರೆ, ನಮ್ಮ ಸ್ಥಿತಿ ಏನಾಗ್ಬೋದು ಅನ್ನೋ ಭಯ, ಆತಂಕ ಆಯ್ತು.
ಹ್ಮ್
ಅದ್ ನಮಗಾದ್ರೆ ನಮಗೆ ಕಾನ್ಫಿಡೆನ್ಸ್ ಇತ್ತು, ಇಲ್ಲ ಏನ್ ಜನ ಅದಕ್ಕೆಲ್ಲ ರೆಸ್ಪಾನ್ಸ್ ಮಾಡಲ್ಲ, ಜನ ನಮ್ಮ ಯದುವೀರ್ ಒಡೆಯರನ್ನ ಆಯ್ಕೆ ಮಾಡ್ತಾರೆ ಅನ್ನೋ ರೆಸ್ಪಾನ್ಸ್ ಇತ್ತು.
ಗೊತ್ತಿತ್ತು.
ಹಾಗೆ ಅಲ್ಲಿ ನಮ್ಮ ಮಂಡ್ಯದಲ್ಲಿ
ಪ್ರಬುದ್ಧರಿದ್ದಾರೆ
ಹ್ಮ್
ಏನಂತ ಸ್ಟಾರ್ ಚಂದ್ರು ಅವರು ಕೋಟ್ಯಾಧಿಪತಿಗಳು, ತುಂಬಾ ದುಡ್ಡು ಇಟ್ಟಿದ್ದಾರೆ ಅನ್ಸ್ತಾರೆ, ಬಟ್ ಅದು ನಡೀಲಿಲ್ಲ, ನಡೆಯಲ್ಲ.
ಹೌದು. ಹ್ಮ್ ಎಸ್, ಹಣ ನಡೆಯಲ್ಲ ಅಲ್ಲಿ.
ಕುಮಾರಣ್ಣನವರು ಮಾತು ಕೊಟ್ರು, ನಾನು ಈ ಮಂಡ್ಯವನ್ನ ಏನು ಯೋಜನೆಗಳಿದೆ ಅದನ್ನೆಲ್ಲ ತರ್ತೀನಿ ಅಂತ ಹೇಳಿದ್ರು.
ವೈಡು
ಕುಮಾರಣ್ಣವರು ಆ ಕೆಲಸವನ್ನ ಮಾಡ್ತಾರೆ, ಜನಗಳನ್ನ ವಿಶ್ವಾಸವನ್ನ ಗಳಿಸ್ತಾರೆ. ಅಲ್ಲಿ ಎಲ್ಲಿ ಮಂಜುನಾಥ್ ಅವ್ರದ್ದು ಅಲ್ಲೂ ಅಷ್ಟೇ, ಅಲ್ಲಿ ಏನಪ್ಪಾ ಅಲ್ಲಿ ನಡೆಯಕ್ಕಾಗುತ್ತಾ?
ಮಂಜುನಾಥ್.
ಮಂಜುನಾಥ್ ಅವರು ಸೂಟು ಡಾಕ್ಟರ್ ಅಲ್ಲಿ ಹೋಗಿ ಏನ್ ಮಾಡಕ್ಕಾಗುತ್ತೆ? ಜನ ಅದನ್ನ ಯಾವುದು ಯೋಚನೆ ಮಾಡಲಿಲ್ಲ. ಒಂದೇ ತೀರ್ಮಾನ ಮಾಡಿದ್ರು, ಈ ರಾಜ್ಯಕ್ಕೆ ಸೇವೆ ಮಾಡಿರುವಂತ ಡಾಕ್ಟರ್ ಮಂಜುನಾಥ್ ರವರನ್ನ ಆಯ್ಕೆ ಮಾಡ್ಬೇಕು, ಆಯ್ಕೆ ಮಾಡ್ತೀವಿ ಅಂತ ಹೇಳಿ ಮಾಡಿದ್ದಾರೆ.
ಹ್ಮ್
ಅವರು ಸಹ ಒಳ್ಳೆ ಕೆಲಸವನ್ನ ಮಾಡ್ತಾರೆ ಅನ್ನೋ ವಿಶ್ವಾಸ ನಮ್ಗೆ ಖಂಡಿತ ಇದೆ.
ಇಲ್ಲಿ.
ಎಸ್, ಹಾ, ಮೈಸೂರು ಕೂಡ ಒಂದು ಒಳ್ಳೆ ಕೆಲಸಗಳಾಗ್ಲಿ, ಹಾಗೆ ನೀವು ಕೂಡ ಅದರ ಜವಾಬ್ದಾರಿಯನ್ನು ಕೂಡ
ಪ್ರಜಾಪ್ರಭುತ್ವ ಗೆದ್ದಿದೆ ಸರ್ ಅಷ್ಟೇ. ಬೋಲೋ ಭಾರತ್ ಮಾತಾ ಕಿ ಓಕೆ,
ಬರ್ಬೇಕು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ.
ಒಂದೇ ರಾಷ್ಟ್ರೀಯ ನಾಯಕ ಎಚ್ ಡಿ ದೇವೇಗೌಡರಿಗೆ, ರಾಷ್ಟ್ರೀಯ ನಾಯಕ ಎಚ್ ಡಿ ದೇವೇಗೌಡರಿಗೆ, ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ, ಎಚ್ ಡಿ ಕುಮಾರಣ್ಣಂಗೆ, ಎಚ್ ಡಿ ಕುಮಾರಣ್ಣಂಗೆ, ಯಡಿಯೂರಪ್ಪನವ್ರಿಗೆ, ಯಡಿಯೂರಪ್ಪನವ್ರಿಗೆ, ಜೆಡಿಎಸ್ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ಎನ್ ಡಿ ಎ ಮೈತ್ರಿಕೂಟಕ್ಕೆ, ಬಿ ಎಸ್ ವಿಜೇಂದ್ರ ಅವ್ರಿಗೆ.
ಇದು wrightnews.